ಒಂದು ಡೇರಿಂಗ್ ಆಗಿ ನಾನು ಮಾಡಬೇಕು ಅಂತ ಹೋಗಿರೋ ಹುಡುಗಿ ಆ ಥರ ಮಾಡ್ಕೊಳಕ್ ಚಾನ್ಸ್ ಇಲ್ಲ. ಒಳಗಡೆ ಬೇರೆ ಏನೋ ನಡೀತಾ ಇದೆ. ಸೊ ನಮ್ಗೆ ಅದು ಇನ್ವೆಸ್ಟಿಗೇಷನ್ ಆಗಬೇಕು ಆ್ಯಂಡ್ ನಮ್ಗೆ ಜಸ್ಟಿಸ್ ಬೇಕು.
ಹಾಸ್ಟ್ಲ್ ವಾರ್ಡನ್ ನಮಗೆ ಒಬ್ರಿಗೆ ಒಂಥರ ಒಬ್ರಿಗೆ ಒಂದು ಮಾಡ್ತಾ ಅಂತ ಸಣ್ಣದಾಗಿ ಹೇಳ್ತಿದ್ಲು. ಅವ್ರ ತಾಗ ಏನು ಬಿಡಮ್ಮ, ಅವ್ರು ನಮ್ಮ ಗುರುಗಳಿದ್ದಂಗೆ, ಅವ್ರನ್ನ ಎದುರಿಟ್ಕೋಬೇಡ, ಏನೋ ನಾವು ಹುಷಾರಿಲ್ದಂಗೆ ಆದ್ರೆ ಅವರು ಅಲ್ಲ ನಿಮ್ಮನ್ನ ಕರ್ಕೊಂಡೋಗಿ ತೋರ್ಸೋದು, ಅವರು ಒಂದು ತಾಯಿ ಸಮಾನ ಅಂತ ನಾನು ಹೇಳಿದೆ. ಅಲ್ಲಿಂದ ಅದ್ರಿಗೆ ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಕಾಲೇಜಾಗ ಬಿಡಮ್ಮ ಹಂಗೆ ಅಂತಾರಪ್ಪ ನಮ್ಗೆ.
ನಮಸ್ಕಾರ. ಈಗೇನು ಈ ವಿಡಿಯೋ ನೋಡಿದ್ರಿ, ಇದು ಸುಸನ್ನ ತಂದೆ ಮತ್ತು ಅಕ್ಕ. ಇವರು ಹುಡುಗಿ ಸುಸನ್ನ ಮೂಡುಬಿದ್ರಿಯ ಆಳ್ವಾಸ್ ಇಂಜಿನಿಯರಿಂಗ್ ಟೆಕ್ನಾಲಜಿ ಕಾಲೇಜ್ನಲ್ಲಿ ವ್ಯಾಸಂಗ ಮಾಡ್ತಾಯಿದ್ಲು. ಈ ಕಳೆದ ಜನವರಿ 23ನೇ ತಾರೀಕು ಈ ಹುಡುಗಿ ಆತ್ಮಹತ್ಯೆ ಮಾಡಿಕೊಂಡ ರೀತಿಯಲ್ಲಿ ಈಕೆಯ ದೇಹ ಪತ್ತೆಯಾಗಿದೆ. ಆಕೆ ಓದುತ್ತಿದ್ದ ಕಾಲೇಜಿನ ಹಾಸ್ಟೆಲ್ಲು ತಾನಿದ್ದ ರೂಮ್ನಲ್ಲೇ ನೇಣು ಬಿಗಿದ ಸ್ಥಿತಿಯಲ್ಲಿ ಈಕೆಯ ದೇಹ ಸಿಕ್ಕಿದೆ. ಅದನ್ನು ಆಳ್ವಾಸ್ ಕಾಲೇಜಿನ ಸಿಬ್ಬಂದಿ ಮತ್ತು ವಾರ್ಡನ್ನು ಅವರುಗಳು ಆತ್ಮಹತ್ಯೆ ಅಂತ ಹೇಳ್ತಾರೆ. ಆದರೆ ಅದನ್ನು ಇವರು ಪೋಷಕರು ಒಪ್ಪೋದಕ್ಕೆ ತಯಾರಿಲ್ಲ. ಕಾರಣ ಏನು ಅಂದರೆ, ಆ ಹುಡುಗಿ ಒಳ್ಳೆ ರ್ಯಾಂಕಿಂಗ್ ಸ್ಟೂಡೆಂಟು, ರ್ಯಾಂಕನ್ನು ಪಡೆದಿರೋ ಕಾರಣದಿಂದನೇ, ಒಂದು ಒಳ್ಳೆಯ ಅಂಕವನ್ನು ಪಡೆದಿರೋ ಕಾರಣದಿಂದನೇ ಆಕೆಗೆ ಸರ್ಕಾರಿ ಕೋಟದಡಿಯಲ್ಲಿ ಆ ಕಾಲೇಜಿಗೆ ಸೀಟ್ ಅಲರ್ಟ್ ಆಗಿದೆ. ಆಳ್ವಾಸ್ ಕಾಲೇಜಿಗೆ ಸೀಟ್ ಅಲರ್ಟ್ ಆಗಿದೆ. ಈ ಹುಡುಗಿ ಸೆಪ್ಟೆಂಬರಲ್ಲಿ ಕಾಲೇಜಿಗೆ ಸೇರ್ಕೊಳ್ತಾಳೆ. ಆ ನಂತರ ಒಂದು 2-3 ತಿಂಗಳು ಫೋನಲ್ಲಿ ಚೆನ್ನಾಗಿ ಮಾತಾಡ್ತಾ ಇರ್ತಾಳೆ. ಆ ನಂತರದಲ್ಲಿ ಡಿಸೆಂಬರ್ ನಂತರದಲ್ಲಿ ಆಕೆಯ ಫೋನು ಸರಿಯಾಗಿ ಕೆಲಸ ಮಾಡಲ್ಲ. ಆಕೆಗೆ ಆ ಹುಡುಗಿ ಏನು ಸುಸನ್ನ ಇದ್ಲಲ್ಲ, ಆ ಹುಡುಗಿಯ ನಂಬರ್ಗೆ ಇವ್ರು ಫೋನ್ ಮಾಡಿದ್ರು ಹೋಗ್ತಿರಲ್ಲ, ಮತ್ತು ಆಕೆ ಇವ್ರಿಗೆ ಫೋನ್ ಮಾಡಬೇಕು ಅಂದ್ರೂ ಅದು ಔಟ್ ಗೋಯಿಂಗ್ ಕೂಡ ಇರಲ್ಲ ಅಂತ ಪೇರೆಂಟ್ಸ್ ಹೇಳ್ತಾರೆ.
ಮತ್ತು ಏನು ಆ ಹಾಸ್ಟೆಲ್ಲು ವಾರ್ಡನ್ ಅಂತ ಇದ್ದರು, ಮೇಘನ ಇವ್ರ ಪೇರೆಂಟ್ಸಿಗೆ ಫೋನ್ ಮಾಡಿ, ನಿಮ್ಮ ಹುಡುಗಿ ಚೆನ್ನಾಗಿ ಓದ್ತಾ ಇಲ್ಲ, 2 ಏನು ಎಂಟ್ರೆನ್ಸ್ ಆಗಿದೆ, ಅದರಲ್ಲಿ ಸರಿಯಾಗಿ ಬರೆದಿಲ್ಲ, ಆಕೆಗೆ ಕಡಿಮೆ ಮಾರ್ಕ್ಸ್ ಬಂದಿದೆ ಅಂತ ಹೇಳ್ಬಿಟ್ಟು ಆ ಜನವರಿ 22ನೇ ತಾರೀಕು ಫೋನ್ ಮಾಡ್ತಾರೆ. ಮಾಡಿಬಿಟ್ಟು ನಿಮ್ಮ ಹುಡುಗಿಗೆ ಚೆನ್ನಾಗಿ ಓದ್ಕೊಳಕ್ಕೆ ಹೇಳಿ, ಬುದ್ಧಿ ಹೇಳಿ ಅಂತ ಹೇಳ್ತಾರೆ. ಸರಿ ಅಂತ ಇವ್ರ ಪೇರೆಂಟ್ಸು ಕೂಡ ಅವರಿಗೆ ಆ ಹುಡುಗಿಗೆ ಮಾತಾಡಿ, ಚೆನ್ನಾಗಿ ಓದ್ಕೊಳಮ್ಮ, ಯಾಕೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತಂದಾಗ ಆ ಹುಡುಗಿ ಒಂದಷ್ಟು ವಿಷಯವನ್ನು ಇವ್ರ ಜೊತೆಗೆ ಶೇರ್ ಮಾಡ್ಕೊಳ್ತಾಳೆ. ಏನು ಇಲ್ಲಿ ಈ ಏನು ಆಳ್ವಾಸ್ ಕಾಲೇಜಲ್ಲಿ ಸರ್ಕಾರಿ ಕೋಟದಿಂದ ಬಂದಂತಹ ಸ್ಟೂಡೆಂಟ್ಸ್ಗಳನ್ನೇ ಒಂಥರ ನೋಡ್ತಾರೆ, ಮ್ಯಾನೇಜ್ಮೆಂಟ್ ಕೋಟದಡಿಯಲ್ಲಿ ಬಂದಂಥ ಸ್ಟೂಡೆಂಟ್ಸ್ಗಳನ್ನೇ ಒಂಥರ ನೋಡ್ತಾರೆ. ಅದರಲ್ಲೂ SC STಗಳನ್ನ ಇನ್ನೂ ಕೆಟ್ಟದಾಗಿ ನಡೆಸ್ಕೊಳ್ತಾರೆ. ಇಲ್ಲಿ ಆ ರೀತಿಯಾದಂಥ ಒಂದು ತಾರತಮ್ಯ ಇದೆ ಅವ್ರಿಗೆ. ಏನು ಅವ್ರನ್ನ ಬೇಜವಾಬ್ದಾರಿಯಾಗಿ ನೋಡ್ತಾರೆ. ಮತ್ತು ಸಾಲದಕ್ಕೆ ಅವ್ರ ಮೇಲೆ ಯಾವ್ಯಾವುದೋ ನಿಂದನೆಗಳನ್ನು ಹಾಕಕ್ಕೆ ನೋಡ್ತಾರೆ. ಇವರೆಲ್ಲ ಸರ್ಕಾರಿ ಕೋಟದಲ್ಲಿ ಬಂದಿರೋರು, ಮತ್ತು ಇವರೆಲ್ಲ ಈ ರೀತಿ SC STಗಳು ಇವರು ಅಂತೇಳ್ಬಿಟ್ಟು ಒಂದಷ್ಟು ತಾರತಮ್ಯ ಜೊತೆಗೆ ಅದೇ ಒಂದು ಕಿರುಕುಳದ ರೀತಿ ಅವ್ರಿಗೆ ಮಾನಸಿಕವಾಗಿ ಹಿಂಸೆ ಆಗೋ ರೀತಿ ನಮಗೆ ಮಾಡ್ತಾಯಿದ್ದಾರೆ ಇವರು ಅಂತ ಹೇಳಿ ಆ ಹುಡುಗಿ ಏನು ಈಗ ಸುಸನ್ನ ಏನು ಈಗ ಸತ್ತೋಗಿದ್ದಾಳೆ, ಆ ಹುಡುಗಿ ಅವರಪ್ಪನ ಹತ್ರ ಹೇಳ್ತಾಳೆ, ಅವ್ರ ಪೇರೆಂಟ್ಸ್ ಹತ್ರ ಹೇಳ್ಕೊಳ್ತಾಳೆ. ಅವಾಗ ಅವರಪ್ಪ ಹೇಳ್ತಾರಂತೆ, ಏನು ನೋಡಮ್ಮ, ಇವೆಲ್ಲ ಎಲ್ಲ ಕಡೆಗೂ ಇದೆ, ನಾವು ನಮ್ಮ ಕೆಲಸ ಏನಿದೆ, ನಾವು ಹೋಗಿರೋದು ಓದೋದಕ್ಕೆ, ನೀನು ಓದೋದಕ್ಕೆ ಹೋಗಿದೀಯಾ, ಓದಿ ಮುಗಿಸ್ಕೋ ಬಾ, ಬೇರೆದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ, ಅಷ್ಟು ಮಾತ್ರ ಮಾಡು, ಇದು ಎಲ್ಲ ಕಡೆಗೂ ಇರೋದೇ ಅಂತೇಳ್ಬಿಟ್ಟು ಬುದ್ಧಿ ಹೇಳ್ತಾರೆ. ಮತ್ತು ಅವರು ಆ ಹುಡುಗಿಗೆ ಸಮಾಧಾನ ಮಾಡ್ತಾರೆ. ಏನು ಇಂಟರ್ನಲ್ಸಲ್ಲೆಲ್ಲ ಕಮ್ಮಿ ಬಂತು ಇವರೇನು ಹೇಳಿರ್ತಾರಲ್ಲ, ಆಯಿತು ಚೆನ್ನಾಗಿ ಓದು, ಬಟ್ ಯಾವುದೇ ರೀತಿ ಮಾನಸಿಕವಾಗಿ ಒತ್ತಡ ತಗೋಬೇಡ ಅಂತ ಎಲ್ಲ ಹೇಳಿರ್ತಾರೆ. ಆ ನಂತರ 23ನೇ ತಾರೀಕು ಬೆಳಗ್ಗೆ 8-9 ಗಂಟೆ ಸುಮಾರಿಗೆ ಆ ಹುಡುಗಿ ತನ್ನ ಪಕ್ಕದಲ್ಲೇ ಇದ್ದಂಥವ್ರು ಯಾರೋ ಒಂದು ನಂಬರಿಂದ ಅವ್ರ ಪೇರೆಂಟ್ಸಿಗೆ ಫೋನ್ ಮಾಡ್ತಾರೆ. ಫೋನ್ ಮಾಡಿ ಇದೇ ಥರದ್ದು ಒಂದಷ್ಟು ವಿಷಯನ ಹೇಳ್ತಾಳೆ. ಇಲ್ಲ, ಇಲ್ಲಿ ಭಾಳ ಹಿಂಸೆ ಆಗುತ್ತೆ ಇವರಿಂದ, ನನಗೆ ಭಾಳ ಹಿಂಸೆ ಕೊಡ್ತಾ ಇದ್ದಾರೆ ಅಂತ ಎಲ್ಲ ಮಾತಾಡ್ತಾಳೆ.
ಅದು ಆಗಿ ಏನು ಬೆಳಗ್ಗೆ 8-9 ಆ ಸಮಯದಲ್ಲಿ ಆ ಹುಡುಗಿ ಪೇರೆಂಟ್ಸ್ನ ಹತ್ರ ಮಾತಾಡಿ ಫೋನ್ ಇಡ್ತಾಳೆ. ಸೊ ನೆಕ್ಸ್ಟ್ ಕಟ್ ಮಾಡಿದ್ರೆ ಇಲ್ಲಿ 2, 2:30 ಟೈಮಲ್ಲಿ ಕಾಲೇಜಿಂದ ಒಂದು ಫೋನ್ ಬರುತ್ತೆ. ಪ್ರಣೀತ್ ಅನ್ನೋಂಥವ್ರು ಇವರ ಪೇರೆಂಟ್ಸ್ಗೆ, ಅವರ ಅಪ್ಪರಿಗೆ ಫೋನ್ ಮಾಡ್ತಾರೆ. ಏನು ಹೀಗೆ ನಿಮ್ಮ ಹುಡುಗಿ ಹಾಸ್ಟೆಲ್ ರೂಮ್ನಲ್ಲಿ ಬಾಗಿಲು ಹಾಕೊಂಡು ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತ, ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತೇಳ್ಬಿಟ್ಟು ಅವತ್ತೇನು ಬೆಳಗ್ಗೆ 8:30ಗೆ ಹುಡುಗಿ ಅವ್ರ ಪೇರೆಂಟ್ಸ್ ಜೊತೆ ಮಾತಾಡಿರ್ತಾರೆ. ಅವತ್ತೇ ಮಧ್ಯಾಹ್ನಕ್ಕೆ ಒಂದು 2, 2:30 ಟೈಮಲ್ಲಿ ಅವರು ಶಾಲೆಯಿಂದ ಯಾರೋ ಸಿಬ್ಬಂದಿ ಫೋನ್ ಮಾಡ್ತಾರೆ, ನಿಮ್ಮ ಹುಡುಗಿ ಹಿಂಗೆ ಸೂಸೈಡ್ ಮಾಡ್ಕೊಂಡಿದ್ದಾಳೆ ಅಂತ. ಸೊ ಇವರಲ್ಲಿ ಬರ್ತಾರೆ. ಆ ಬರೋ ಮಾರ್ಗ ಮಧ್ಯದಲ್ಲಿ ಇವರು ಸುಮಾರು ಸಾರಿ ಅವ್ರಿಗೆ ಫೋನ್ಗಳನ್ನ ಮಾಡ್ತಾರೆ. ಎಲ್ಲಿದ್ದೀರಿ, ಯಾರ್ಯಾರು ಬರ್ತಿದ್ದೀರಿ, ಇನ್ನೂ ಒಂದಷ್ಟು ಸ್ವಲ್ಪ ಟೈಮ್ ಆದ ತಕ್ಷಣ ಎಲ್ಲಿದ್ದೀರಿ, ಯಾರ್ಯಾರು ಬರ್ತಿದ್ದೀರಿ ಅಂತ ಪದೇ ಪದೇ ಯಾರ್ಯಾರು ಬರ್ತಿದ್ದೀರಿ, ಯಾರ್ಯಾರು ಬರ್ತಿದ್ದೀರಿ ಅಂತ ಹೇಳ್ಬಿಟ್ಟು ಇವ್ರನ್ನ ಕೇಳ್ತಾರಂತವ್ರು. ಯಾರು ಅವ್ರ ಪೇರೆಂಟ್ಸ್ ಹೇಳೋ ಪ್ರಕಾರ ಯಾರ್ಯಾರು ಬರ್ತಿದ್ದೀರಿ ಅಂತ ಕೇಳಿದ್ರಂತೆ. ಸೊ ಇವ್ರು ಅಲ್ಲಿಗೆ ಹೋಗ್ತಾರೆ. ಆನಂತರ ಅಲ್ಲಿ ಆ ಹುಡುಗಿನ ನೋಡ್ತಾರೆ. ನೋಡಾದ್ಮೇಲೆ ಮುಂದಿನ ಎಲ್ಲ ಪೊಲೀಸ್ ಬರ್ತಾರೆ, ಮುಂದಿನೆಲ್ಲ ಕಾರ್ಯಚಟುವಟಿಕೆಗಳು ನಡ್ಕೊಂಡು ಹೋಗ್ತವೆ. ನೋಡಿ ಸ್ನೇಹಿತರೆ, ಇದು ಆ ಒಂದು ಶಾಲೆ, ಒಂದು ಮಕ್ಕಳು ಓದ್ತಿರುವಂಥ ಒಂದು ಇಂಜಿನಿಯರಿಂಗ್ ಶಾಲೆ. ಆ ಶಾಲೆಯಲ್ಲಿ ಒಬ್ಬ ಹುಡುಗಿ ಸೂಸೈಡ್ ಮಾಡ್ಕೊಂಡಿದೆ, ಒಂದು ಹೆಣ್ಮಗು. ಅವ್ರು ಹೇಳ್ತಾರೆ ಪೇರೆಂಟ್ಸು, ಯಾವ ಮಾಧ್ಯಮದವರು ಬರಲಿಲ್ಲ, ಮತ್ತು ಯಾವುದೋ ಒಂದು ಮಾನವ ಹಕ್ಕುಗಳ ಸಂಘಟನೆಯವರೇನೋ ಅಲ್ಲಿಗೆ ಹೋಗ್ತಾರೆ, ಮತ್ತು ಬೇರೆ ಯಾವುದೇ ಅಧಿಕಾರಿಗಳು ಅಲ್ಲಿಗೆ ಬರಲ್ಲ, ಇಲಾಖೆಗೆ ಸಂಬಂಧಪಟ್ಟಂತಹ ಯಾವ ಅಧಿಕಾರಿಗಳು ಬರಲ್ಲ, ಮತ್ತು ಮೀಡಿಯಾದವ್ರು ಯಾರು ಕೂಡ ಅಲ್ಲಿಗೆ ಬರೋದೇ ಇಲ್ಲ. ಯಾಕಂದರೆ ಇವತ್ತು ಒಂದು ಸಣ್ಣದೇನೋ ಒಂದು ಆಯಿತು ಅಂತಂದರೆ ಓ ಅಂತ ಓಡೋಗೋ ಜನ ಅಲ್ಲಿ ಯಾರೂ ಕೂಡ ಅವತ್ತು ಹೋಗಲ್ಲ ಅಲ್ಲಿಗೆ. ಏನು ಪೊಲೀಸ್ ಅವ್ರು ಬರ್ತಾರೆ, ಪೊಲೀಸ್ ಅವ್ರ ಕೆಲಸ ಅವ್ರು ಮಾಡ್ಕೊಳ್ತಾರೆ, ಹೋಗ್ತಾರೆ. ಸೊ ಆಗ ಇವರಿಗೆ ಅಲ್ಲಿ ಇದೆಲ್ಲ ಬೆಳವಣಿಗೆಗಳನ್ನು ನೋಡಿ ಇವರಿಗೆ ಒಂದು ಅನುಮಾನ ಸ್ಟಾರ್ಟ್ ಆಗ್ತದೆ. ಅದು ಅಲ್ಲದೆ ಬೆಳಿಗ್ಗೆನೇ ಹುಡುಗಿ ಹೇಳಿದಾಳೆ ಮತ್ತು ಸುಮಾರು ದಿವಸದಿಂದ ಹೇಳ್ತಿದ್ದಾಳೆ, ಇವ್ರ ಜೊತೆ ಮಾತಾಡೋಕ್ಕೂ ಕೂಡ ಸಾಧ್ಯವಾಗಿಲ್ಲ. ಮತ್ತು ಏನು ಸೆಪ್ಟೆಂಬರಲ್ಲಿ ಅಡ್ಮಿಷನ್ ಆಗ್ತಾಳೆ ಆ ಹುಡುಗಿ, ಅಲ್ಲಿಂದ ಇಲ್ಲಿ ತನಕ ಊರಿಗೆ ಬಿಟ್ಟಿರಲ್ಲ ಅವರು. ಸಾಲದಕ್ಕೆ ಬೇರೆ ತನ್ನ ರೂಮಲ್ಲೇ ಇದ್ದಂಥ ಬೇರೆ ಹುಡುಗಿಯರ ಫೋನ್ಗಳು ಕೆಲಸ ಮಾಡ್ತಿದ್ದಾವೆ. ಈ ಹುಡುಗಿದ ಫೋನ್ನ ಅವರು ಇಸ್ಕೊಂಡು ಇಟ್ಕೊಂಡವರು ಆನಂತರ ಈ ಹುಡುಗಿಗೆ ಆ ಫೋನ್ ಕೊಟ್ಟರೆ ಕೆಲಸ ಮಾಡ್ತಿಲ್ಲ ಆಕೆ ಫೋನು.
ಆ ಹುಡುಗಿ ಫೋನ್ ಕೆಲಸ ಮಾಡ್ತಿಲ್ಲ. ಮತ್ತು ಮೇಲಾಗಿ ಈ ರೀತಿಯಾಗಿ ಎಲ್ಲ ಇವರು ನಮಗೆ ಟಾರ್ಚರ್ ಮಾಡ್ತಿದ್ದಾರೆ. ಸರ್ಕಾರಿ ಕೋಟಾದಲ್ಲಿ ಬಂದಂಥದ್ದು, ಜೊತೆಗೆ SC ST ಅನ್ನೋಂಥದ್ದು, ಇವೆಲ್ಲವನ್ನು ಇಟ್ಕೊಂಡು ನಮಗೊಂದಷ್ಟು ಇಲ್ಲಿ ಕಿರುಕುಳ ಕೊಡ್ತಾ ಇದ್ದಾರೆ ಅನ್ನೋಂಥದ್ದನ್ನು ಏನು ಆ ಹುಡುಗಿ ಹೇಳಿದ್ಲಲ್ಲ ಸುಸನ್ನ ಇವ್ರ ಪೇರೆಂಟ್ಸಿಗೆ, ಅದು ಮತ್ತು ಅಲ್ಲಿ ಯಾರೂ ಕೂಡ ಬೇರೆ ಬೇರೆ ಯಾವುದೇ ಇಲಾಖೆಯವ್ರು ಬರದೇ ಇರೋದು, ಅವೆಲ್ಲವೂ ನೋಡಾದ್ಮೇಲೆ ಇವರಿಗೆಲ್ಲ ಒಂದು ಕಡೆ ಅನುಮಾನ ಕಾಡೋಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ಮೇಲಾಗಿ ಅವ್ರಿಗೆ ಅವ್ರು ಹೇಳ್ತಾರೆ, ನಮ್ಮ ಹುಡುಗಿ ಆ ರೀತಿ ಆದವಳಲ್ಲ, ನಾವು ಅವ್ರಿಗೆ ಆಕೆಗೆ ಇಲ್ಲಿ ತನಕ ಒತ್ತಡ ಮಾಡಿಲ್ಲ, ಯಾಕಂದರೆ ನಮ್ಮ ಹುಡುಗರೆಲ್ಲ ಚೆನ್ನಾಗಿ ಓದಿಸಿದೀವಿ ನಾವು, ಆಕೆಗೆ ಒತ್ತಡ ಹಾಕಿ ಓದಿಸೋಂಥದ್ದೇನಿಲ್ಲ, ಆಕೆ ರ್ಯಾಂಕಿಂಗ್ ಸ್ಟೂಡೆಂಟು ಅಂತ. ಮತ್ತು ಆ ಹುಡುಗಿ ಹೇಳ್ತಿದ್ಲಂತೆ, ಇವರೆಲ್ಲ ಹಳ್ಳಿಯಿಂದ ಬಂದಿರೋರು, ಇಂಗ್ಲೀಷ್ ಗೊತ್ತಿಲ್ಲ ಇವರಿಗೆ, ಪಾಪ ಭಾಳ ಕಷ್ಟ ಆಗ್ಬಿಡುತ್ತೆ ಅಂತ ಒಂದು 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 ಹೊರಗೆ ಒಂದು ಮೆಸೇಜ್ ಪಾಸ್ ಮಾಡಿಬಿಡೋದಂತೆ. ಆ ಹುಡುಗಿ ಅಷ್ಟೆಲ್ಲ CETಯಲ್ಲಿ ಮಾಡಿರೋದ್ರಿಂದನೇ ಅಂಥದ್ದೊಂದು, ಯಾಕಂದರೆ ಕರ್ನಾಟಕದಲ್ಲಿ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಆಳ್ವಾಸ್ ಕೂಡ ಒಂದು, ಮೂಡುಬಿದ್ರಿ ಆಳ್ವಾಸ್ ಕೂಡ ಒಂದು. ಅಂಥದ್ದೊಂದು ಕಾಲೇಜಲ್ಲಿ ಹುಡುಗಿಗೆ ಸೀಟ್ ಅಲರ್ಟ್ ಆಗಿದೆ ಅಂದರೆ ಆ ಹುಡುಗಿ ನಿಜಕ್ಕೂ ಚೆನ್ನಾಗಿ ಓದ್ತಿದ್ದಾಳೆ, ರ್ಯಾಂಕಿಂಗ್ ಸ್ಟೂಡೆಂಟೆ, ಮತ್ತು ಒತ್ತಡಕ್ಕೆ ಬೀಳುವಂಥ ಹುಡುಗಿ ಅಲ್ಲ ಅಂತ ಅವರೆಲ್ಲ ಪೇರೆಂಟ್ಸ್ ಹೇಳ್ತಾರೆ. ಸೊ ನೋಡಿ ಸ್ನೇಹಿತರೆ, ಮುಂದುವರೆದು ಅದೇ ಪೇರೆಂಟ್ಸ್ ಹೇಳ್ತಾರೆ, ಏನು ಅಲ್ಲಿ ಯಾರಿಗೆ ಕೇಳಿದ್ರು, ಯಾರ್ದಾದರೂ ಒಂದು ಎಲ್ಲೋ ಆಟೋದಲ್ಲಿ ಹೋಗಿ ಆಟೋದವ್ರ ಹತ್ರ ಹೋಗಿ ಕೇಳಿದ್ರು, ಇಲ್ಲಾಂದರೆ ಹೋಟ್ಲಲ್ಲೋ ಅಲ್ಲಿ ಬಸ್ ಸ್ಟ್ಯಾಂಡಲ್ಲೋ ಇನ್ನೆಲ್ಲೋ ಯಾವುದೋ ಒಂದು ಬೇಕ್ರಿಯಲ್ಲಿ ಟೀ ಕುಡಿಯೋಕೆ ಹೋಗಿ ಕೇಳಿದ್ವಿ, ಕಾಲೇಜ್ದು ಏನಪ್ಪ ಹಿಂಗೆಲ್ಲ ಅಂದರೆ, ಥೋ ಇಂಥವು ನಡೀತಾನೆ ಇರ್ತಾವ್ರಿ ಇಲ್ಲಿ, ಇವು ಆಗ್ತಾನೆ ಇರ್ತವೆ, ಯಾರು ತಲೆ ಕೆಡ್ಸ್ಕೊಳ್ಳಲ್ಲ, ಇವು ಆಗ್ತಾನೆ ಇರ್ತವೆ. ಅಂದರೆ ಅವ್ರು ಹೇಳೋ ಪ್ರಕಾರ ಆ ಕಾಲೇಜಲ್ಲಿ ಸಾವು ಅನ್ನೋದು ಒಂದು ಮಾಮೂಲಿ ವಿಷಯ ಆದಂಗಿದೆ. ಏನಂತ ಅಷ್ಟಾಗಿ ಅದನ್ನು ಯಾರು ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ. ಮತ್ತು ಒಂದು ಕಾಮನ್, ಹೌದಾ ಸತ್ತೋದ್ರ, ಏ ಇದೆಲ್ಲ ಮಾಮೂಲಿ, ಸಾವು ಅನ್ನೋದು ಮಾಮೂಲಿ ಆದಂಗೆ ಇದೆ ಈ ಕಾಲೇಜಲ್ಲಿ. ನೋಡ್ರಿ, ಓದಿಸೋದಿಕ್ಕೆ ಏನೆಲ್ಲ ಕನಸುಗಳನ್ನ ಕಟ್ಕೊಂಡು ಅವ್ರದ್ದು ಇಲ್ಲೇ ಏನು ಚಿತ್ರದುರ್ಗ ಜಿಲ್ಲೆ molakalmuru ತಾಲೂಕಿನ ದಡಗೂರು, ಇಲ್ಲಿಂದ ಬದುಕೋದಿಕ್ಕೆ ಅಂತ ಬೆಂಗಳೂರಿಗೆ ಹೋಗ್ತಾರೆ. ಏನು ಆ ಹುಡುಗಿಯ ತಂದೆ ತಾಯಿ ಬದುಕೋದಿಕ್ಕೆ ಬೆಂಗಳೂರಿಗೆ ಹೋಗ್ತಾರೆ, ಅಲ್ಲೇ ಅವರ ಜೀವನವನ್ನು ರೂಪಿಸ್ಕೊಳ್ತಾರೆ, ಮಕ್ಕಳಿಗೆ ಒಂದು ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಡ್ತಾರೆ. ಎಲ್ಲರೂ ಚೆನ್ನಾಗಿ ಓದಿದ್ದಾರೆ ಅವ್ರ ಮನೆಯಲ್ಲಿ. ಅವರು ಆ ಹುಡುಗಿಯನ್ನು ಈಗ ಸತ್ತೋಗಿದ್ದಾಳೆ, ಆ ಹುಡುಗಿಯ ಅಕ್ಕ ಏನೀಗ ಮಾತಾಡಿದ್ರಲ್ಲ, ಆ ಹುಡುಗಿ ಅದು PG ಏನೋ ಮಾಡಿರಬೇಕು. ಮತ್ತು ಅವರ ಅಣ್ಣ ಒಬ್ಬ ಚೆನ್ನಾಗಿ ಓದ್ಕೊಂಡಿದ್ದಾರೆ.
ಅವರು ಅಲ್ಲಿ ಅವ್ರದ್ದೇ ಆದಂಥ ಏನೋ ಗಾಡಿ ಓಡಿಸೋದು ಅದು ಇದೇನೋ ಕೆಲಸ ಮಾಡ್ತಿದ್ರು ಕೂಡ ಅವ್ರ ಮಕ್ಕಳನ್ನ ಚೆನ್ನಾಗೇ ಓದಿಸಿದ್ದಾರೆ. ಹಾಗಾಗಿನೇ ಆ ಹುಡುಗಿ ಚೆನ್ನಾಗಿ ಓದಿರೋದ್ರಿಂದನೇ ಅಂಥ ಕಾಲೇಜಲ್ಲಿ ಗೌರ್ಮೆಂಟ್ ಸೀಟ್ ಅಲರ್ಟ್ ಆಗಿರೋದು. ಸೊ ಅಲ್ಲಿಗೆ ಹೋದಾಗ ಹಿಂಗಾಗೋಗಿದೆ. ಅಂದರೆ ಈಗ ಇವ್ರುಗಳು ಹೊರಗೆ ಅಲ್ಲಿ ಜನಗಳು ಕೂಡ ಅವ್ರ ಹತ್ರ ಹೇಳ್ತಿರಂತೆ, ಇವರೆಲ್ಲ ಅಲ್ಲಿ ಒಂದಷ್ಟು ಕೇಳಿದ್ದಾರೆ. ಕೇಳಿದಾಗ ಅವ್ರು ಹೇಳಿದ್ದಾರೆ, ಇಲ್ಲ ಇದೆಲ್ಲ ಸರ್ವೇ ಸಾಮಾನ್ಯ, ಇಂಥದ್ದೆಲ್ಲ ನಡೀತಾ ಇರ್ತದೆ, ಇಂಥದ್ದೆಲ್ಲ ನಡೀತಿರುತ್ತೆ, ಇವೆಲ್ಲ ಅಷ್ಟೇ ಬಿಡ್ರಿ ಅಂತ ಹೇಳ್ತಾರಂತೆ. ನೋಡಿ ಹೆಂಗಿದೆ ಕನಸುಗಳನ್ನು ಹೊತ್ಕೊಂಡು ಮಕ್ಕಳನ್ನು ಅಂತ ಪ್ರತಿಷ್ಠಿತ ಶಾಲೆಗಳು ಅಂತ ಅಂದ್ಕೊಂಡು ಅಲ್ಲಿ ಕಳಿಸಿ ಸಾಲ ಸೂಲ ಮಾಡಿನೋ ಏನು ಬದುಕು ಬಸಿದು ಕಳಿಸಿದ್ರೆ ಓದಕ್ಕೆ ಹೋದ ಮಕ್ಕಳು ಹೆಣ ಆಗಿ ಬರ್ತಾರೆ ಅಂದರೆ, ಮತ್ತು ಅಂಥ ದೊಡ್ಡ ಕಾಲೇಜುಗಳಲ್ಲಿ ಈ ರೀತಿ ಸಾವುಗಳಾಗ್ತಾವಂದರೆ ಇವರು ಇನ್ನೇನು ಅಲ್ಲಿ ಇವರು ಶಿಕ್ಷಣದಲ್ಲಿ ಇನ್ನೇನು ಮಾಡ್ದಂಗೆ, ಅವ್ರಿಗೆ ಏನು ಅರಿವು ಅಂತಂದಂಗೆ, ಏನು ಅರಿವು ಬಂತವ್ರಿಗೆ? ಮತ್ತು ಅಲ್ಲಿ ಅದನ್ನು ಅವರಿಗೆ ಸ್ಪಷ್ಟವಾಗಿ ಇದೇನೋ ಆಗಿದೆ, ಸುಸೈಡ್ ಅಲ್ಲ, ಇದು ಏನೋ ಆಗಿದೆ, ಯಾರೋ ಏನೋ ಮಾಡಿದ್ದಾರೆ ಅನ್ನೋಂಥ ಅನುಮಾನನೇ ಆ ಪೇರೆಂಟ್ಸ್ಗಳಿಗಿರೋದು. ಏನೋ ಮಾಡಿದಾರಂತಾನೆ ಅವ್ರಿಗೆ ಇನ್ನೂ ಕೂಡ ಅದೇ ಇರೋದು. ಅದಕ್ಕೆ ಸಂಬಂಧಪಟ್ಟಾಗೆ ಈಗ FIR ಆಗಿದೆ. ಮುಂದೆ ಏನು PM report ಅದನ್ನೆಲ್ಲ ವೆಯ್ಟ್ ಮಾಡ್ತಿದ್ದಾರೆ. ಅದಕ್ಕೆ ಅಲ್ಲಿ ಒಂದು ಮಾನವ ಹಕ್ಕುಗಳ ಸಂಘಟನೆಯವರು ಕೂಡ ಅವರಿಗೆ ಸ್ಪಂದಿಸಿದ್ದಾರೆ, ನಾವು ನಿಮ್ಮ ಜೊತೆಗಿದ್ದೀವಿ ಅನ್ನುವಂತಹ ಒಂದು ಧೈರ್ಯವನ್ನು ತುಂಬಿ ಕಳಿಸಿದ್ದಾರೆ. ಸೊ ಈಗ ತತ್ಕ್ಷಣಕ್ಕೆ ಆಗಬೇಕಾಗಿರೋ ಕೆಲಸ ಏನು ಅಂದರೆ, ಆಕೆ ಚಿತ್ರದುರ್ಗದ ಹೆಣ್ಮಗಳು, ಓದಿ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕಾದಂತಹ ಒಂದು ಪುಟ್ಟ ಹೃದಯ ಇದ್ದಕ್ಕಿದ್ದಾಗೆ ಕಾರಣ ಇಲ್ಲದೆ ಸತ್ತೋಗ್ಬಿಟ್ಲು. ಇಂಥವು ಇಂಥ ಸಾವುಗಳಿಗೆ ಒಂದು ನ್ಯಾಯ ಸಿಗಬೇಕಲ್ಲ, ಏನಾಗಿದೆ ಅನ್ನೋಂಥದ್ದು ಬೇಕಲ್ಲ, ಏನಾಗಿದೆ ಅನ್ನೋಂಥದ್ದು ಬೇಕು. ಸರಿ, ಬೆಳೆದು ನಿಂತವರ ಮುಂದೆ ಕೂಲಿ ಮಾಡಿಕೊಂಡು ಜೀವನ ನಡೆಸ್ತಿರೋಂಥವ್ರು ಯಾವ ರೀತಿ ಹೋರಾಟ ಮಾಡಬೇಕು? ಅದು ಸಾಧ್ಯ ಇದೆಯಾ? ಈ ಥರ ಸಾವುಗಳು ಸತ್ಯಾಸತ್ಯತೆ ಹೊರಗೆ ಬರ್ತದ? ಬರುತ್ತಾ ಹೊರಗೆ? ಹಾಗಾದರೆ ಇಂಥದ್ದು ಕೊನೆ ಇಲ್ವಾ? ಬರೀ ಅದೊಂದೇ ಕಾಲೇಜಲ್ಲ, ಭಾಳಷ್ಟು ಕಾಲೇಜುಗಳಿದ್ದಾವೆ. ಯಾಕಂದರೆ ಸರ್ಕಾರಿ ಕೋಟದಲ್ಲಿ ಹೋಗಿದ್ದಾರೆ ಅಂದರೆ ಅದೇನೋ ಒಂಥರ ಅಸಡ್ಡೆ, ಅದರಲ್ಲೂ ಜಾತಿ SC ST ಅಂದರೆ ಇನ್ನೂ ಅಸಡ್ಡೆ. ಇದಕ್ಕೆಲ್ಲ ಕೊನೆ ಯಾವಾಗ?
ಕೊನೆ ಯಾವಾಗ? ಕೊನೆ ಆಗಬೇಕಲ್ಲ ಇಂಥದ್ದು. ಸತ್ಯಾಸತ್ಯತೆ ಹೊರಗೆ ಬರಬೇಕಲ್ಲ. ಹಾಂ, ಅವ್ರು ಅಷ್ಟೇ ಅಂದ್ಕೊಂಡ್ರೆ ಖಂಡಿತವಾಗ್ಲೂ ಅವ್ರಿಗೆ ನ್ಯಾಯ ಸಿಗಲ್ಲ. ಅದಕ್ಕೆ ಈ ತತ್ಕ್ಷಣದಲ್ಲಿ ಆಗಬೇಕಾಗಿರೋದೇನೆಂದರೆ, ಸಮಾಜಮುಖಿಯಾಗಿ ಕೆಲಸ ಮಾಡ್ತಿರುವಂಥ ಸಂಘಟನೆಗಳು ಅದರ ವಿರುದ್ಧ ಎದ್ದು ನಿಲ್ಲಬೇಕು, ನ್ಯಾಯವನ್ನು ಕೇಳಬೇಕು, ನ್ಯಾಯವನ್ನು ಕೇಳಬೇಕು. ಹಾಗೆಯೇ ಏನು ಚಿತ್ರದುರ್ಗದ ಸಂಸದರಾಗಿ ಇದ್ದಾರಲ್ಲ, ಏನು ಸಂಸದರು ಗೋವಿಂದ್ ಕಾರಜೋಳ ಅವರು ಈ ವಿಷಯವನ್ನು ಗಂಭೀರವಾಗಿ ತಗೋಬೇಕು. ಯಾಕಂದರೆ ತನ್ನದೇ ಸಮುದಾಯದ ಒಬ್ಬ ಪ್ರತಿಭಾನ್ವಿತ ವಿದ್ಯಾರ್ಥಿನಿ ಕಾರಣ ಇಲ್ಲದೆ ಸತ್ತೋಗಿದ್ದಾಳೆ, ಅನುಮಾನಾಸ್ಪದವಾಗಿ ಸತ್ತೋಗಿದ್ದಾಳೆ. ಆಕೆಯ ಸಾವಿಗೆ ಕಾರಣ ಗೊತ್ತಾಗಬೇಕು, ಆ ಸಾವಿನ ಸತ್ಯ ಗೊತ್ತಾಗಬೇಕು. ಆ ಏನು ಮಗಳನ್ನು, ತಂಗಿಯನ್ನು, ಅಕ್ಕನನ್ನು ಕಳ್ಕೊಂಡ ಆ ಕುಟುಂಬ ಇದೆಯಲ್ಲ, ಆ ಕುಟುಂಬಕ್ಕೆ ಆ ಸತ್ಯಾಸತ್ಯತೆ ಏನು ಅಂತ ಗೊತ್ತಾಗಬೇಕು. ಹಾಗೆಯೇ ಈ ರೀತಿಯಾಗಿ ಈಗ ಹೇಳ್ತಾರೆ ಭಾಳಷ್ಟು ಆಗಿದೆ ಅಲ್ಲಿ, ಎಂತೆಂಥ ಘಟನೆಗಳು ಇನ್ನೂ ಆಗಿದೆ ಅಂತ ಹೇಳ್ತಾರಲ್ಲ, ಇಂಥ ಘಟನೆಗಳಿಗೆ ಒಂದು ಕಡಿವಾಣ ಹಾಕಬೇಕು, ಒಂದು ಕೊನೆ ಆಡಬೇಕು. ಇದರಲ್ಲಿ ಏನು ಪೋಷಕರು ಹೇಳೋ ರೀತಿ ಬೇರೆ ಏನಾದರೂ ಕಾರಣಗಳಿದ್ದರೆ, ಯಾವ್ಯಾವುದೋ ಕೈವಾಡಗಳಿದ್ದರೆ ಅವರಿಗೆ ಶಿಕ್ಷೆ ಆಗಬೇಕು. ನಿಜಕ್ಕೂ ಅದೇ ಆಗಿದ್ದರೆ ಅವ್ರಿಗೆ ಶಿಕ್ಷೆ ಆಗಬೇಕು. ಮತ್ತು ಪ್ರತಿಷ್ಠಿತ ಕಾಲೇಜು ಅಂತ ಅಂದ್ಕೊಂಡು ಕೇವಲ ಹೆಸರನ್ನು ಮಾಡ್ಕೊಂಡಿರೋ ಇಂಥ ಕಾಲೇಜುಗಳು ಇಂಥ ಸಾವುಗಳನ್ನು ಲೆಕ್ಕ ಇಲ್ದಂಗೆ ತಲೆಗೆ ಉದುರೋದು ಕೂದಲು ಅನ್ನಂಗೆ ಅಂದ್ಕೊಂಡ್ಬಿಡ್ತಾರೆ. ಅವರಿಗೆಲ್ಲ ಈ ಕೌಂಟೇ ಅಲ್ಲ ಇವೆಲ್ಲ, ಅವರಿಗೆಲ್ಲ ಜಸ್ಟ್ ಅಂಕಿಅಂಶಗಳಷ್ಟೇ. ಆ ಜೀವಗಳಿಗೆ ಬೆಲೆನೇ ಇರಲ್ಲ ಇಂಥವ್ರ ಹತ್ರ. ಹಾಗಾಗಿ ಈ ಕ್ಷೇತ್ರದ, ತನ್ನದೇ ಕ್ಷೇತ್ರದಲ್ಲಿ ಏನು ಆ ಹುಡುಗಿ ಒಬ್ಬ ಪ್ರತಿಭಾನ್ವಿತೆ, ಮುಂದೆ ಒಂದು ಒಳ್ಳೆಯ ಜೀವನವನ್ನು ರೂಪಿಸ್ಕೋಬೇಕಾದಂತಹ ಪುಟ್ಟ ಆ ಜೀವ ಇವತ್ತು ಸ್ಮಶಾನ ಸೇರಿದೆ, ಮಣ್ಣಾಗಿದೆ. ಅದಕ್ಕೆ ನ್ಯಾಯ ಬೇಕು. ಹಾಗಾಗಿ ಇಲ್ಲಿ ಏನು ಈ ಕ್ಷೇತ್ರದ ಏನು ಚಿತ್ರದುರ್ಗ ಏನು ಸಂಸದರಿದ್ದಾರೆ ಗೋವಿಂದ್ ಕಾರಜೋಳ್, ಇದನ್ನು ಸೀರಿಯಸ್ ಆಗಿ ತಗೊಂಡು ಇದರ ತನಿಖೆಗೆ ಒತ್ತಾಯಿಸಬೇಕು. ಈ ಘಟನೆಯ ಸತ್ಯಾಸತ್ಯತೆಯನ್ನು ಬಯಲಿಗೆಳೆಯೋದಕ್ಕೆ ಇವರು ಸಹಕಾರ ಮಾಡಬೇಕು. ಇಲ್ಲ ಅಂತಂದರೆ ಅರ್ಥನೇ ಇರಲ್ಲ. ತಮ್ಮದೇ ಸಮುದಾಯದ ಹೆಣ್ಮಗಳು, ಈ ಥರ ಒಂದು ಸಾವಿಗೆ ಕಾರಣ ಆಗಿರೋದು. ಅದಕ್ಕೆ ಖಂಡಿತವಾಗ್ಲೂ ಕಾರಜೋಳವರು ಕೈ ಜೋಡಿಸ್ತಾರೆ, ಕೈ ಜೋಡಿಸ್ಬೇಕು, ಜೋಡಿಸ್ತಾರೆ ಅಂತ ಒಂದಷ್ಟು ಅವರು ಕೂಡ ಆಶಾಭಾವನೆಯನ್ನು ಇಟ್ಕೊಂಡಿದ್ದಾರೆ. ನೋಡೋಣ ಏನಾಗುತ್ತೆ. ನಮಸ್ಕಾರ.